ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಸಿಂಪಲ್ಲಾಗಿ ರಾತ್ರಿ ಅನ್ನ ಉಳಿದಿರೋದು ಅಥವಾ ಅನ್ನ ಜಾಸ್ತಿ ಮನೇಲಿ ಮಾಡಿರ್ತಕ್ಕಂಥ ಅನ್ನ ಜಾಸ್ತಿ ಆಗಿತ್ತು ಅಂತಂದರೆ ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಭಾಳ ಅಂದ್ರೆ ಭಾಳ ಸಿಂಪಲ್ ಆಗದ ದೋಸೆ ಗರಿ ಗರಿಯಾಗಿ ರಾತ್ರಿ ಉಳಿದಿರೋ ಅನ್ನ ಅಥವಾ ಮಿಕ್ಕಿರೋ ಅನ್ನದಿಂದ ಈ ರೀತಿಯಲ್ಲಿ ಗರಿ ಗರಿಯಾದ ದೋಸೆ ಮಾಡ್ಕೊಂಡು ತಿನ್ಬೋದು. ನಾವು ಯೂಶ್ವಲಿ ರಾತ್ರಿ ಅನ್ನ ಉಳೀತು ಅಥವಾ ಯಾವಾಗಾದರೂ ಅನ್ನ ಜಾಸ್ತಿ ಮಿಕ್ಕಿತು ಅಂತಂದಾಗ ಚಿತ್ರಾನ್ನ ಮೊಸರನ್ನ ಮಾಡ್ಕೊಂಡು ತಿಂದಿರ್ತೀವಿ. ಬಟ್ ದೋಸೆ ಮಾಡೋದು ಭಾಳ ರೇರು. ದೋಸೆ ಅಂದ ತಕ್ಷಣ ನಮ್ಮ ತಲೆಯಲ್ಲಿ ಇಡೀ ದಿನ ನೆನೆ ಹಾಕಬೇಕು, ರಾತ್ರಿ ರುಬ್ಬಬೇಕು, ಅದು ಹುದುಗ್ ಬರಿಸ್ಬೇಕು ಅಂದಾಗ ಮಾತ್ರ ಈ ರೀತಿ ಗರಿ ಗರಿಯಾದ ದೋಸೆ ರೆಡಿ ಆಗುತ್ತಾ ಅನ್ನೋ ತಲೆ ಒಳಗಿರುತ್ತೆ. ಬಟ್ ಮಕ್ಕಳು ಕೇಳಿದ ತಕ್ಷಣ ಮಾಡಿಕೊಡ್ಬೋದು. ಹಾಗೆ ಅನ್ನನೂ ಕೂಡ ವೇಸ್ಟ್ ಆಗೋದಿಲ್ಲ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಕ್ಕಂಥ ಗರಿ ಗರಿಯಾದ ದೋಸೆ ಬರ್ತದೆ. ನಾನಿಲ್ಲಿ ಒಂದು ಬೌಲಿಗೆ ಒಂದು ಬೌಲಾಗುವಷ್ಟು, ಒಂದು ಕಪ್ ಆಗುವಷ್ಟು ಅನ್ನ ತೊಗೊಂಡಿದ್ದೆ. ಅಂದರೆ ನೈಟ್ ಮಾಡಿರೋ ಅನ್ನ ಉಳಿದಿತ್ತು, ಹಾಗಾಗಿ ಅದನ್ನು ಹಾಕ್ಕೊಳ್ತಿದ್ದೀನಿ. ಒಂದು ಕಪ್ ಆಗುವಷ್ಟು ಅನ್ನನ ತೊಗೊಂಡಿದ್ದೀನಿ. ಮೆಜರ್ಮೆಂಟ್ ಸ್ವಲ್ಪ ಕರೆಕ್ಟಾಗಿರಲಿ. ಇದನ್ನು ಯಾವುದೇ ರೈಸಿಂದ ಮಾಡಿರ್ತಕ್ಕಂಥ ಅನ್ನ ಆದರೂ ನಡೀತದ. ಈಗ ಯಾವ ಕಪ್ಪಿಂದ ನಾನು ಅನ್ನ ತೊಗೊಂಡಿದ್ದೆ ಅದೇ ಕಪ್ಪಿಂದ ಒಂದು ಕಪ್ ಆಗುವಷ್ಟು ಚಿರೋಟಿ ರವೆ ಅಥವಾ ಬಾಂಬೆ ರವೆನ ತೊಗೊಂಡಿದ್ದೀನಿ. ಅಂದರೆ ಒಂದು ಕಪ್ ಅನ್ನಕ್ಕೆ ಒಂದು ಕಪ್ಪು ಬಾಂಬೆ ರವೆ ಅಥವಾ ಚಿರೋಟಿ ರವೆ ಬೇಕು. ನಾನಿಲ್ಲಿ ಅದೇ ಕಪ್ಪಿಂದ ಕಾಲು ಕಪ್ ಆಗುವಷ್ಟು ಮೊಸರು ತೊಗೊಂಡಿದ್ದೀನಿ. ನೀವು ಅರ್ಧ ಕಪ್ ಕೂಡ ಸೇರಿಸ್ಕೊಳ್ಬೋದು, ಬಟ್ ಕಾಲು ಕಪ್ ಹಾಕಿದ್ರೂ ಪರವಾಗಿಲ್ಲ, ದೋಸೆ ಕರೆಕ್ಟಾಗಿ ಬರುತ್ತೆ. 2 ಕಪ್ ಅಂದರೆ 1 ಕಪ್ ರೈಸ್ ಅನ್ನ, 1 ಕಪ್ಪು ಚಿರೋಟಿ ರವೆ, ಹಾಗೆ ಒಂದು ಕಾಲು ಕಪ್ ಮೊಸರು ತೊಗೊಂಡಿದ್ದೀನಿ. ಈಗ ಒಂದು ಕಾಲು ಕಪ್ ನೀರು ಹಾಕ್ಕೊಳ್ತಿದ್ದೀನಿ. ನೀರು ನೋಡ್ಕೊಂಡು ಕಲಿಸ್ಕೊಳ್ಳೋಣ. ಈಗ ಈ ಮೂರನ್ನು ನಾವು ನೀಟಾಗಿ ಕಲಿಸ್ಕೋಬೇಕು. ಆ ರೈಸ್ ಇರ್ಬೋದು, ಹಾಗೆ ರವೆ, ಹಾಗೆ ಮೊಸರು ಮೂರು ನೀಟಾಗಿ ಈ ರೀತಿ ಹೊಂದ್ಕೊಳ್ಳೋ ರೀತಿ ಒಳಗೆ ಒಂದು ಸ್ವಲ್ಪ ಕಲಿಸ್ಕೊಳ್ಳಿ. ಬೇಕು ಅಂದರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ, ಇನ್ನೊಂದು ಸ್ವಲ್ಪ ನೀರು ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ. ಈಗ ಕಲ್ತ್ಕೊಂಡದ. ಇವಾಗ ಇದನ್ನು ನಾವು ರುಬ್ಕೋಬೇಕಾಗತ್ತೆ. ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರಿಗೆ ಇದನ್ನು ಹಾಕ್ಕೋಬೇಕು. ಮಿಕ್ಸಿ ಜಾರ್ ಏನಾದರೂ ದೊಡ್ಡದಾಗಿತ್ತು ಅಂತಂದರೆ ಒಂದೇ ಸರಿಗೆ ಹಾಕ್ಕೊಳ್ಳಿ. ನಾನಿಲ್ಲಿ ಸಣ್ಣದು ಮಿಕ್ಸಿ ಜಾರ್ ತೊಗೊಂಡಿರೋದ್ರಿಂದ ನಾನು ಒಂದು 3 ಸರಿ ಬ್ಯಾಟರ್ ರುಬ್ಕೊಳ್ತಿದ್ದೀನಿ. ಈ ರೀತಿ ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಕಲಸಿಟ್ಟಿರ್ತಕ್ಕಂಥ ಒಂದು ಬ್ಯಾಟರ್ನ ಹಾಕ್ಕೋಬೇಕಾಗತ್ತೆ. ಈ ರೀತಿ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇದನ್ನು ನುಣ್ಣಗೆ ರುಬ್ಕೋಬೇಕು. ಆದಷ್ಟು ರುಬ್ಬೋ ಮುಂದೆ ಸ್ವಲ್ಪನೂ ಅನ್ನದ ಅಗಳು ಇರಬಾರ್ದು, ಆ ರೀತಿ ಒಳಗೆ ರುಬ್ಕೊಳ್ಳೋಣ. ನೋಡಿ, ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ, ಭಾಳನೂ ಹಾಕ್ಕೊಳಕ್ಕೆ ಹೋಗಬೇಡಿ. ಇಷ್ಟು ನೀರು ಹಾಕ್ಕೊಂಡು ಇದನ್ನು ನಾವು ಒಂದ್ಸರಿ ರುಬ್ಬಿ ಬಿಡೋಣ. ನೋಡಿ, ಈ ರೀತಿ ರುಬ್ಕೊಂಡು ಬರಬೇಕು. ಅಂದರೆ ಈ ಕನ್ಸಿಸ್ಟೆನ್ಸಿ ಒಳಗೆ ನಮ್ಗೆ ರುಬ್ಬಿರಬೇಕು. ಅಂದರೆ ಒಂದು ಸ್ವಲ್ಪನೂ ಅನ್ನದಗಳು ಉಳಿದಿರಬಾರ್ದು, ಆ ರೀತಿ ಒಳಗೆ ನಾವು ರುಬ್ಕೊಂಡು ಬರಬೇಕಾಗತ್ತೆ. ನೋಡಿ, ಇಲ್ಲಿ ನಾವು ಯಾವುದೇ ರೀತಿ ಉದ್ದು ಬಳಸ್ತಿಲ್ಲ. ಉದ್ದು ಬಳಸ್ತೇನೆ ಯಾವ ರೀತಿ ದೋಸೆ ಗರಿ ಗರಿ ಆಗುತ್ತೆ ಅಂತ ಮುಂದೆ ನೋಡೋಣ. ಈಗ ಇದನ್ನು ರುಬ್ಬಾಗದ. ಈಗ ಇದನ್ನೊಂದು ಪಾತ್ರೆಗೆ ನಾನು ತೆಗೆದಿಟ್ಟಿದ್ದೀನಿ.
ಒಂದು ಸರಿ ಆದರೆ ಒಂದು ಸರಿನೂ ನೀವು ರುಬ್ಕೊಳ್ಳಿ. ಜಾರ್ ಸಣ್ಣದಿರೋದ್ರಿಂದ ನಾನಿಲ್ಲಿ ಒಂದು 2-3 ಸರಿ ಬ್ಯಾಟರ್ ಹಾಕ್ಕೊಂಡು ರುಬ್ಕೊಳ್ತಿದ್ದೀನಿ. ಆದರೆ ರುಬ್ಬಿರೋ ಹಿಟ್ಟನ್ನು ನೀವು ನೀಟಾಗಿ ರುಬ್ಕೋಬೇಕು, ಯಾಕಂದರೆ ಅನ್ನದಗಳಿತ್ತು ಅಂದರೆ ತವಾಗೆ ಹಿಡಿಯುತ್ತೆ. ಹಾಗಾಗಿ ಈ ರೀತಿ ಬೆಣ್ಣೆ ರೀತಿ ಒಳಗೆ ನೀವು ರುಬ್ಕೊಳ್ಳಿ. ಈಗ ಎರಡನೇ ಬ್ಯಾಟರ್ ಕೂಡ ನಾನು ಅದೇ ರೀತಿ ಒಳಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಬರ್ತಿದ್ದೀನಿ. ಪ್ರತಿ ಬ್ಯಾಟರ್ನು ನಿಮಗೆ ತೋರಿಸ್ತೀನಿ ಯಾವ ರೀತಿ ರುಬ್ಕೊಂಡಿದ ಅಂತಂದು. ನೋಡಿ, ಒಂದೇ ಹದದೊಳಗೆ ಈ ರೀತಿ ರುಬ್ಕೊಂಡು ಮತ್ತೆ ಅದನ್ನು ನಾನು ಪಾತ್ರೆಗೆ ಸೇರಿಸ್ಕೊಳ್ತಿದ್ದೀನಿ. ಈ ರೀತಿ ಸೇರಿಸ್ಕೊಂಡು ಆದಮೇಲೆ ಕೊನೆಯಲ್ಲಿ ಅಥವಾ ನೀವು ಒಂದೇ ಸರಿ ರುಬ್ಕೊಳ್ತೀನಿ ಅಂತಂದಾಗ ಕೂಡ ಒಂದು ಇಂಗ್ರೀಡಿಯೆಂಟ್ ನೀವು ಹಾಕ್ಕೋಬೇಕಾಗತ್ತೆ. ನೋಡಿ, ನಾನು ಇಲ್ಲಿ 1 ಸ್ಪೂನ್ ಆಗುವಷ್ಟು ಸಕ್ಕರೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸಕ್ಕರೆ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ದೋಸೆ ಕಲರ್ ಕೆಂಪಗೆ ಬರುತ್ತೆ, ಹಾಗಾಗಿ ಸಕ್ಕರೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು, ಹಾಕ್ಕೊಳ್ಳಬೇಕಂತೇನಿಲ್ಲ, ಬಟ್ ಕಲರ್ಗೋಸ್ಕರ ಹಾಕಿರೋದು. ಹಾಗಾಗಿ ಹಾಕ್ಕೊಂಡು ನೀಟಾಗಿ ಈ ರೀತಿ ಬೆಣ್ಣೆ ರೀತಿ ಒಳಗೆ ರುಬ್ಕೊಂಡ್ವಿ ಅಂತಂದ್ರೆ ದೋಸೆ ಗರಿ ಗರಿಯಾಗಿ ಬರುತ್ತೆ. ಈಗ ಇದನ್ನು ಕೂಡ ನಾನು ಬ್ಯಾಟರ್ನ ಪಾತ್ರೆ ತೆಗೆದಿಟ್ಕೊಂಡ್ಬಿಡೋಣ. ನೋಡಿ, 3 ಬ್ಯಾಟರ್ ಅಂದರೆ ನಾನು ತೊಗೊಂಡಿರೋ ಕ್ವಾಂಟಿಟಿ ಒಳಗೆ ಒಂದು ದೊಡ್ಡ ಜಾರಲ್ಲಿ ಒಂದು ಜಾರ್ ಆಗುವಷ್ಟು ಹಿಟ್ಟು ನನಗೆ ಬಂದದ. ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇವಾಗ ಇದನ್ನು ನಾವು ಕಲಿಸ್ಕೋಬೇಕಾಗತ್ತೆ. ನೀರನ್ನ ನೋಡ್ಕೊಂಡು ನೋಡ್ಕೊಂಡು ಕಲಿಸ್ಕೊಳ್ಳೋಣ, ಏಕ್ದಮ್ ಹಾಕ್ಕೊಳ್ಳೋದು ಬೇಡ. ಇದಕ್ಕೆ ಮತ್ತೆ ಯಾವ ಹಿಟ್ಟನ್ನು ನಾವು ಸೇರಿಸೋ ಅವಶ್ಯಕತೆ ಇಲ್ಲ. 1 ಕಪ್ ರೈಸ್ ಉಳಿದಿತ್ತು ಅಥವಾ ಜಾಸ್ತಿ ಉಳಿದಿತ್ತು ಅಂತಂದ್ರೂ ಮನೇಲಿರೋ ಎಲ್ರಿಗೂ ಸಾಕಾಗುವಷ್ಟು ದೋಸೆ ರೆಡಿ ಆಗುತ್ತೆ. ನಿಮಗೆ ಯಾವ ರೀತಿ ಒಳಗೆ ಅಂದರೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನು ಮಾಡಿಕೊಂಡು ಆರಾಮಾಗಿ ತಿನ್ಕೊಳ್ಬೋದು. ಹಾಗೆ ಇದನ್ನು ನಾವು ಹಿಟ್ಟನ್ನು ಅಂದರೆ ಹಿಟ್ಟು ಜಾಸ್ತಿ ಆಯಿತು ಅಂತಂದರೆ ಇಟ್ಕೊಂಡು ತಿನ್ಕೊಳ್ಬೋದು. ಆ ಡೇ ಅಂದರೆ ಮಾರ್ನಿಂಗ್ ಮಾಡಿದ್ವಿ ಅಂದರೆ ಆಫ್ಟರ್ನೂನ್ ಕೂಡ ನಾವು ಬಳಸ್ಕೊಳ್ಬೋದು, ಹಿಟ್ಟನ್ನು ಚೆಲ್ಲೋ ಅವಶ್ಯಕತೆ ಇಲ್ಲ. ಈಗ ನೀರನ್ನ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳೋಣ. ಭಾಳ ಗಟ್ಟಿ ಅನಿಸ್ತಿತ್ತು, ಹಾಗಾಗಿ ನಾನು ಇಲ್ಲಿ ಕೂಡ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನ ಒಟ್ಟು ದೋಸೆ ಹದಕ್ಕೆ ತರಬೇಕು. ನಾವು ಮಾಡಿರ್ತಕ್ಕಂಥ ಆ ಒಂದು ರೈಸಿಂದ ಮಾಡ್ತಕ್ಕಂಥ ದೋಸೆಗೆ ದೋಸೆ ಹಿಟ್ಟು ಅದಕ್ಕೆ ಬರಬೇಕು. ಈಗ ಹಿಟ್ಟು ಕರೆಕ್ಟಾಗಿ ದೋಸೆ ಬ್ಯಾಟರ್ ಆಗದ ಒಂದು ಪ್ಲೇಟಿಂದ ಮುಚ್ಚಿ ಒಂದು 10 ನಿಮಿಷ ಬಿಟ್ಬಿಡೋಣ. ನಾನಿಲ್ಲಿ ಚಟ್ನಿಗೆ ರೆಡಿ ಮಾಡ್ಕೊಳ್ತಿದ್ದೆ. ಶೇಂಗಾ ಕಡಲೆಕಾಳನ್ನ ನಾನು ಹುರಿದಿಟ್ಕೊಂಡಿದ್ದೆ. ನೀವು ಕಡಲೆ ಬೀಜ ಸಿಪ್ಪೆ ತೆಗಿಬೋದು ಅಥವಾ ಹಾಗೇನೂ ಹಾಕ್ಕೊಳ್ಬೋದು. ನಾನಿಲ್ಲಿ ಹಾಗೆ ಹಾಕ್ಕೊಳ್ತೀನಿ. ನಿಮಗೆ ಬೇಡ ಅಂದರೆ ಸಿಪ್ಪೆ ತೆಗೆದು ಕೂಡ ಸೇರಿಸ್ಕೊಳ್ಬೋದು. ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆಕಾಳು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನಕಾಯಿ, ಹಾಗೆ 1-2 ಇಂಚಾಗುವಷ್ಟು ಹಸಿ ಶುಂಠಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಗಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಚಟ್ನಿ ಭಾಳ ಸೂಪರಾಗಿರುತ್ತೆ. ಬಟ್ ಇಲ್ಲಿ ಕಾಯಿನ ನೀವು ಬಳಸ್ಬೋದು, ಬಳಸ್ತೇನೂ ಇರ್ಬೋದು. ಹಾಗೆ ಕೂಡ ಕಡಲೆ ಚಟ್ನಿ ಮಾಡ್ಕೊಳ್ಬೋದು. ಬಟ್ ಇಲ್ಲಿ ನಾನು ಒಂದು 2-3 ಸ್ಪೂನ್ ಆಗುವಷ್ಟು ಅಥವಾ 1 ಸ್ಪೂನ್ ಆಗುವಷ್ಟು, ದೊಡ್ಡ ಸ್ಪೂನ್ ಆಗುವಷ್ಟು ಒಂದು ಸ್ವಲ್ಪ ನಾನಿಲ್ಲಿ ಕಾಯಿ ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. ಅರ್ಧ ಸ್ಪೂನು ಜೀರಿಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡು ಬಂದರೆ ನಮ್ಮ ದೋಸೆಗೆ ಬೇಕಾಗಿರ್ತಕ್ಕಂಥ ಚಟ್ನಿ ರೆಡಿ. ನೋಡಿ, ಇಷ್ಟು ಮಾಡ್ಕೊಂಡ್ಬಿಟ್ರೆ ನಮಗೆ ಬೇಕಾಗಿರ್ತಕ್ಕಂಥ ಚಟ್ನಿ ಇನ್ಸ್ಟೆಂಟಾಗಿ ರೆಡಿ ಆಗ್ತದೆ. ನೀವು ಇದಕ್ಕೆ ಕೊಬ್ಬರಿನ ಸ್ಕಿಪ್ ಮಾಡಿ ಕೂಡ ಚಟ್ನಿನ ಮಾಡ್ಕೊಳ್ಬೋದು. ಬರೀ ಕಡಲೆ ಬೀಜ ಬಳಸ್ಕೊಂಡು ಅಥವಾ ಶೇಂಗಾಕಾಳು ಬಳಸ್ಕೊಂಡು ಮಾಡ್ಕೊಳ್ಬೋದು. ಇದಕ್ಕೊಂದು ಸಣ್ಣ ಒಗ್ಗರಣೆ ಹಾಕ್ಕೊಂಡ್ರೆ ನಮ್ಮ ಒಂದು ಅನ್ನದ ಒಂದು ಗರಿ ಗರಿಯಾದ ದೋಸೆಗೆ ಬೇಕಾಗಿರ್ತಕ್ಕಂಥ ಚಟ್ನಿ ರೆಡಿ ಆಗಿರ್ತದೆ. ನೋಡಿ, ಸಿಂಪಲ್ಲಾಗಿ ಮನೆ ಒಳಗೆ ಟೈಮ್ ಇಲ್ಲ ಅಥವಾ ರೈಸ್ ಭಾಳ ಉಳ್ದಿತ್ತು ಅಂತಂದಾಗ ಮಕ್ಕಳಿಗೆ ಈ ರೀತಿ ಇನ್ಸ್ಟೆಂಟಾಗಿ ಮಾಡಿಕೊಡ್ಬೋದು, ಭಾಳ ಟೈಮ್ ಹಿಡಿಯೋದಿಲ್ಲ. ಈಗ ನಾವು ಮಾಡಿಟ್ಟಿರ್ತಕ್ಕಂಥ ಒಂದು ಹಿಟ್ಟಿನ ಬ್ಯಾಟರ್ ಕೂಡ ಕರೆಕ್ಟಾಗಿ ಬಂದಿತ್ತು. ಒಂದು 10 ನಿಮಿಷ ಆದರೆ ಸಾಕು. ಟೈಮ್ ಇಲ್ಲ ಅಂತಂದರೆ ದಿಢೀರಂತನೂ ಕೂಡ ಮಾಡ್ಕೊಳ್ಬೋದು. ಬಟ್ ನಾನಿಲ್ಲಿ ಚಟ್ನಿ ಮಾಡೋಕ್ಕೆ ನಮಗೆ ಟೈಮ್ ಬೇಕೇ ಅಲ್ವಾ, ಹಾಗಾಗಿ ಒಂದು 10 ನಿಮಿಷ ಟೈಮ್ ತೊಗೊಂತು. ಒಂದು ಸ್ವಲ್ಪ ಇನ್ಸ್ಟೆಂಟ್ ಆಗಿರೋದ್ರಿಂದ ಅಡುಗೆ ಸೋಡಾ ಬಳಸ್ತಿದ್ದೀನಿ. ನಿಮಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ಬಳಸಲೇಬೇಕು ಅಂತ ಏನಿಲ್ಲ. ಒಂದು ಚಿಟಿಕೆ ಅಡುಗೆ ಸೋಡಾ ಹಾಕ್ಕೊಂಡು ಈ ರೀತಿ ಒಂದ್ಸರಿ ಕೈ ಆಡಿಸ್ಕೊಳ್ಳೋಣ. ಇದು ಹುದುಗ್ ಬರಲ್ಲ, ಬಟ್ ಹುದುಗ್ ಬರಲ್ಲ ಅಂದ ತಕ್ಷಣ ದೋಸೆ ಚೆನ್ನಾಗಿ ಬರೋಂಗಿಲ್ಲ ಅಂತೇನಿಲ್ಲ, ಭಾಳ ಚಲೋ ಬರುತ್ತೆ. ಈಗ ಒಂದ್ಸರಿ ಕಲಿಸ್ಕೊಂಡು ಒಂದ್ಸರಿ ಹಿಟ್ಟು ನೋಡ್ಕೊಳ್ಳಿ. ಈಗ ಗ್ಯಾಸ್ ಮೇಲೆ ತವಾ ಇಟ್ಟಿದ್ದೆ, ತವಾ ಭಾಳ ತೋರಿಸ್ತೀನಿ. ಈ ರೀತಿ ಹಾಕ್ಕೊಂಡು ಮೇಲ್ಗಡೆ ನೀವು ಬೇಕು ಅಂದರೆ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಈ ರೀತಿ ಬೇಯಿಸ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಕ್ರ್ಯಾಕ್ ಅನ್ನಿಸ್ಬೋದು, ಬಟ್ ಕ್ರ್ಯಾಕ್ ಆದರೆ ದೋಸೆ ಎದ್ದು ಬರಲ್ಲ ಅಂತೇನಿಲ್ಲ, ಪರ್ಫೆಕ್ಟಾಗಿ ಎದ್ದು ಬರುತ್ತೆ. ತೋರಿಸ್ತಿದ್ದೀನಿ ನೋಡಿ. ಈ ರೀತಿ ಮೀಡಿಯಮ್ ಫ್ಲೇಮ್ ಒಳಗೆ ನೀವು ಬೇಯಿಸ್ಕೊಂಡ್ರಿ ಅಂತಂದರೆ ಗರಿ ಗರಿ ಆಗಿರ್ತಕ್ಕಂಥ ದೋಸೆ ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ. ನೋಡಿ, ತೋರಿಸ್ತಿದ್ದೀನಿ, ಎಲ್ಲೂ ಸ್ವಲ್ಪನೂ ಅಂಟಲ್ಲ, ತಳ ಹಿಡಿಯೋ ಚಾನ್ಸಸ್ಸೇ ಇಲ್ಲ. ಬಟ್ ಒಂದು ಸ್ವಲ್ಪ ಹಾಕಿದ ತಕ್ಷಣ ಕ್ರ್ಯಾಕ್ ಅನಿಸುತ್ತೆ ಅಷ್ಟೇ, ರೈಸ್ ಬಳಸಿರೋದ್ರಿಂದ. ನೋಡಿ, ಈ ರೀತಿ ನಾವು ಸಕ್ಕರೆ ಬಳಸಿರೋದ್ರಿಂದ ಈ ಕಲರ್ ಒಳಗೆ ನಮಗೆ ದೋಸೆ ರೆಡಿಯಾಗಿರುತ್ತೆ. ಎಷ್ಟು ಸಿಂಪಲ್ ಆಗದ. ಒಂದು ಸ್ವಲ್ಪ ಮನೆ ಒಳಗೆ ಚಿರೋಟಿ ರವೆ ಅಥವಾ ಬಾಂಬೆ ರವೆ ಇತ್ತು ಅಂತಂದರೆ ಈ ರೀತಿ ಗರಿ ಗರಿ ಆಗಿರ್ತಕ್ಕಂಥ ದೋಸೆ ರೆಡಿಯಾಗಿರ್ತದೆ. ಅದ್ರದ್ದು ಒಂದು ಕ್ರಿಸ್ಪಿ ಕೂಡ ಒಂದು ಸ್ವಲ್ಪನೂ ಹಾಳಾಗಂಗಿಲ್ಲ. ಅಂದರೆ ಅದು ಸ್ವಲ್ಪ ಹೊತ್ತು ಬಿಟ್ಟಾದ್ಮೇಲೆನೂ ಅದರ ಒಂದು ಗರಿ ಗರಿಯಾಗಿರ್ತಕ್ಕಂಥ ದೋಸೆ ಕ್ರಿಸ್ಪಿನೆಸ್ ಹಾಳಾಗಿರಲ್ಲ. ತೋರಿಸ್ತಿದ್ದೀನಲ್ಲ, ಒಂದು ಸ್ವಲ್ಪ ಕ್ರ್ಯಾಕ್ ಅನಿಸುತ್ತೆ, ಬಟ್ ತಳ ಹಿಡಿಯೋದಿಲ್ಲ. ಈ ರೀತಿ ಒಳಗೆ ಕ್ರಿಸ್ಪಿ ಆಗಿರ್ತಕ್ಕಂಥ ಕ್ರಂಚಿ ಆಗಿರ್ತಕ್ಕಂಥ ದೋಸೆ ಪರ್ಫೆಕ್ಟಾಗಿ ನಾವು ರಾತ್ರಿ ಮಿಕ್ಕಿರೋ ಅನ್ನನ ವೇಸ್ಟ್ ಮಾಡದೇ ಇರೋ ರೀತಿ ಒಳಗೆ ಈ ರೀತಿ ಒಂದು ಸರಿ ಈ ದೋಸೆ ರೆಸಿಪಿನ ಟ್ರೈ ಮಾಡಿ, ಭಾಳ ಅಂದ್ರೆ ಭಾಳ ಚಲೋ ಬರ್ತದೆ, ಎಲ್ಲೂ ಅಂಟೋದಿಲ್ಲ. ಹಾಗೆ ಆ ಕ್ರಿಸ್ಪಿನೆಸ್, ಆ ಗರಿ ಗರಿತನ ಸೌಂಡ ನೀವು ಕೇಳ್ಬೋದು, ಆ ರೀತಿ ಒಳಗೆ ಸೌಂಡ್ ಬರ್ತದೆ ಅಂತಂದ್ರೆ ಗರಿ ಗರಿ ಎಷ್ಟಾಗಿರಬಾರ್ದು. ಇದಕ್ಕೆ ಮತ್ತೇನು ಇಂಗ್ರೀಡಿಯೆಂಟ್ಸ್ ಹಾಕಿಲ್ಲ. ಒಂದು ಸರಿ ಈ ದೋಸೆನ ಟ್ರೈ ಮಾಡಿ, ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ. ಮಕ್ಕಳಂತಲ್ಲ, ಮಕ್ಕಳಿಂದ ದೊಡ್ಡೋರವರೆಗೂ ಇಷ್ಟ ಆಗ್ತದೆ. ಹಾಗೆ ನಾವು ಮಾಡಿರ್ತಕ್ಕಂಥ ಚಟ್ನಿ ಜೊತೆಗೆ ಈ ದೋಸೆ ಪರ್ಫೆಕ್ಟ್ ಆಗದ. ಇದಕ್ಕೆ ನಾವು ಪಲ್ಯ ಬೇಕು ಅಂದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಆದರೆ ಮಕ್ಕಳು ಬೇಕು ಅಂದ ತಕ್ಷಣ, ಕೇಳಿದ ತಕ್ಷಣ ರೈಸ್ನ ನಾವು ಮಾಡಿನೂ ಮಾಡ್ಕೊಳ್ಬೋದು, ಉಳಿದಿರಲೇಬೇಕು ಅಂತೇನಿಲ್ಲ. ಬಟ್ ಇನ್ಸ್ಟೆಂಟಾಗಿ ಈ ರೀತಿ ಹೋಟೆಲ್ ರೀತಿ ಒಳಗನ ನಾವು ಗರಿ ಗರಿಯಾದ ದೋಸೆನ ಮಾಡ್ಕೊಳ್ಬೋದು. I hope ಇವತ್ತು ನಾನು ಮಾಡಿರೋ ಒಂದು ರಾತ್ರಿ ಉಳಿದಿರೋ ಅನ್ನ ಅಥವಾ ಅನ್ನದಿಂದ ಮಾಡಿರ್ತಕ್ಕಂಥ ಗರಿ ಗರಿಯಾದ ದೋಸೆ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇದೇ ರೀತಿ ಒಳಗೆ ನಾನು ಜೋಳದ ಹಿಟ್ಟನ್ನ ಬಳಸ್ಕೊಂಡು ಕೂಡ ಗರಿ ಗರಿಯಾದ ಒಂದು ದೋಸೆನ ಅಪ್ಲೋಡ್ ಮಾಡಿದ್ದೀನಿ. ಬೇಕು ಅಂದರೆ ಚೆಕ್ ಮಾಡ್ಕೊಳ್ಳಿ. ಅದು ಕೂಡ ಪರ್ಫೆಕ್ಟ್ ಆಗಿರ್ತಕ್ಕಂಥ ಜೋಳದ ಹಿಟ್ಟಿನ ಒಂದು ದೋಸೆ ಅಂತಲೇ ಹೇಳ್ಬೋದು, ನೀರು ದೋಸೆ. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.